ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೇನ್. ನಿನ್ನ ನೋಡಬೇಕು ಯೇಸಯ್ಯ, ನಿನ್ನೊಂದಿಗಿರಬೇಕು. ನಿನ್ನ ನೋಡಬೇಕು ಯೇಸಯ್ಯ, ನಿನ್ನೊಂದಿಗಿರಬೇಕು. ನಿನ್ ಜೊತೆ ಬಾಳಬೇಕು ಯೇಸಯ್ಯ, ನಿನ್ನೊಂದಿಗೆ ನಡೆಯಬೇಕು. ನಿನ್ನ ನೋಡಬೇಕು ಯೇಸಯ್ಯ, ನಿನ್ನೊಂದಿಗಿರಬೇಕು. ಬರಿದಾಗಿ ಬಂದ ನನ್ನನ್ನು ನೀ ಆಶೀರ್ವದಿಸಿರುವೆ. ಬರಿದಾಗಿ ಬಂದ ನನ್ನನ್ನು ನೀ ಆಶೀರ್ವದಿಸಿರುವೆ. ನಿನ್ನ ನೋಡಬೇಕು ಯೇಸಯ್ಯ, ನಿನ್ನೊಂದಿಗಿರಬೇಕು. ಹೌದು ಪ್ರಿಯ ಸಹೋದರ ಸಹೋದರಿಯರೇ, ಈ ದಿನದ ಮುಂಜಾನೆಯ jeevaswara ಇಬ್ರಿಯರಿಗೆ ಬರೆದ ಪತ್ರ 11ನೇ ಅಧ್ಯಾಯ ವಚನ 27. ವಿಶ್ವಾಸವಿದ್ದುದರಿಂದಲೇ ಮೋಶೆ ಅರಸನ ಕಡು ಕೋಪಕ್ಕೂ ಅಂಜದೆ ಈಜಿಪ್ಟ್ ದೇಶವನ್ನು ಬಿಟ್ಟು ಬಂದನು. ಕಣ್ಣಿಗೆ ಕಾಣದ ದೇವರನ್ನು, ಕಣ್ಣಿಗೆ ಕಾಣದ ದೇವರನ್ನು ಕಣ್ಣಾರೆ ಕಾಣುತ್ತಿರುವೆನೋ ಎಂಬಂತೆ ದೃಢಚಿತ್ತನಾಗಿ ಅವನು ಮುನ್ನಡೆದನು. Praise the Lord. ಅದ್ಭುತಕರವಾದ ಒಂದು ಅನುಭವದ ಮಾತುಗಳು. ಮೋಶೆ ಆತನಿಗೆ ದೇವರಲ್ಲಿ ವಿಶ್ವಾಸ ಎಷ್ಟರ ಮಟ್ಟಿಗೆ ಇತ್ತೆಂದರೆ, ದೇವರು ಕಣ್ಣಿಗೆ ಕಾಣಿಸುತ್ತಿರಲಿಲ್ಲ, ಆತನ ಸ್ವರಕ್ಕೆ ಮಾತ್ರ ಕಿವಿಗೆ ಬೀಳುತ್ತಿತ್ತು. ಆದರೂ ಕಣ್ಣಿಗೆ ಕಾಣದ ದೇವರು, ಇಗೋ ನಾನು ಕಣ್ಣಾರೆ ನೋಡುತ್ತಿದ್ದೇನೆ, ಇಗೋ ದೇವರು ನನ್ನ ಮುಂದೆ ಹೋಗುತ್ತಿದ್ದಾರೆ, ಇಗೋ ದೇವರು ನನ್ನೊಟ್ಟಿಗಿದ್ದಾರೆ, ದೇವರೇ ನನ್ನನ್ನು ನಡೆಸುತ್ತಿದ್ದಾರೆ ಎಂದು ಕಣ್ಣಿಗೆ ಕಾಣದೇ ಇರುವ ದೇವರನ್ನು ಕಣ್ಣಾರೆ ಕಾಣುವಂತೆ ದೃಢಚಿತ್ತನಾಗಿ ಅವನು ತನ್ನ ಜೀವಿತವನ್ನ ಮುನ್ನಡೆಸಿದನು. ಅದ್ಭುತಕರವಾದ ಅನುಭವ. ಇಂದು ನಾವು ಅಂದರೆ ಮೋಶೆಗೆ ದೇವರ ಸ್ವರ ಮಾತ್ರ ಕೇಳಿಸ್ತಾ ಇತ್ತು, ಆದ್ರೆ ನಮಗಾದರೂ ಎಷ್ಟೋ ಸಾಕ್ಷಿಗಳು, ಇಷ್ಟೊಂದು ಸಾಕ್ಷಿಗಳು ಮೇಘದ ಸುತ್ತಲೂ ನಮ್ಮ ಸುತ್ತಲೂ ಆವರಿಸಿಕೊಂಡಿವೆ. ದೇವರ ವಾಕ್ಯ ನಮ್ಮ ಕೈಗಳಲ್ಲಿದೆ. ಎಷ್ಟೋ ಅನುಭವಗಳು, ಎಷ್ಟೋ ರೋಗ ಸೌಖ್ಯದ ಸಾಕ್ಷಿಗಳು ಯೇಸುವಿನ ಕುರಿತು ನಾವು ಕೇಳಿದ್ದೇವೆ, ನೋಡಿದ್ದೇವೆ. ಆದರೂ ನಾವು ಸ್ವತಃ ಅನುಭವಿಸದ ಹೊರತು, ನಮಗೆ ದೈವಾನುಭವವಾಗದ ಹೊರತು ನಾವು ಯೇಸುವಿಗೆ ಪರಿಪೂರ್ಣವಾದ ಸಾಕ್ಷಿಯಾಗಿ ನಿಲ್ಲಲು ಸಾಧ್ಯವಿಲ್ಲ. ಇಂದು ಕಣ್ಣಿಗೆ ಕಾಣದೇ ಇರುವುದು ಅಲ್ಲಿ ಇದೆ ಎಂಬುದು ನಂಬುವುದೇ ವಿಶ್ವಾಸವಾಗಿದೆ. ಮೋಶೆಯ ವಿಶ್ವಾಸ ಎಷ್ಟರ ಮಟ್ಟಿಗಿತ್ತೆಂದರೆ, ಬಲಿಯ ಕುರಿಮರಿಯ ರಕ್ತವನ್ನ ಯಾರ ಮನೆಗಳಿಗೆ ಹಚ್ಚುತ್ತಾರೋ ಅವರ ಮನೆಯಲ್ಲಿ ಸಂಹಾರಕ ದೂತ ಬರುವುದಿಲ್ಲ ಎಂದು ದೇವರು ನುಡಿದಿದ್ದರು. ಅವನು ಆ ವಾಕ್ಯವನ್ನ ಎಷ್ಟರ ಮಟ್ಟಿಗೆ ನಂಬಿದ್ದ ಎಂದರೆ, ಬಲಿ ಕೊಟ್ಟ ಕುರಿಮರಿಯ ರಕ್ತವನ್ನು ತೆಗೆದುಕೊಂಡು ಇಸ್ರಾಯೇಲರು ಪ್ರತಿಯೊಂದು ಮನೆಗಳಿಗೆ ಹಚ್ಚಿದರು. ಅವರು ಹಚ್ಚಿ ನೆಮ್ಮದಿಯಾಗಿ ಅವರ ಮನೆಯಲ್ಲಿ ಆ ರಾತ್ರಿ ನಿದ್ರೆ ಮಾಡಿದರು. ನೆಮ್ಮದಿಯಾಗಿ ಅವರು ಸುರಕ್ಷತೆ ಸಂರಕ್ಷಣೆಯನ್ನು ಹೊಂದಿಕೊಂಡರು. ಕಾರಣ, ಅವರು ನಂಬಿದ್ದರು, ಈ ಕುರಿಮರಿಯ ರಕ್ತ ನಮ್ಮನ್ನು ಕಾಪಾಡುತ್ತದೆ, ಈ ಕುರಿಮರಿಯ ರಕ್ತ ನಮ್ಮನ್ನು ಸಂರಕ್ಷಿಸುತ್ತದೆ ಎಂದು. ಕಣ್ಣಿಗೆ ಕಾಣದ ದೇವರ ಆ ಸ್ವರವನ್ನ ಕೇಳಿ ಕಣ್ಣಾರೆ ಕಾಣುವಂತೆ ದೇವರು ಹೇಳಿದ ಎಲ್ಲ ವಾಕ್ಯದಂತೆ ಅದ್ಭುತ ಕಾರ್ಯಗಳು, ಸೂಚನಾ ಕಾರ್ಯಗಳು, ರೋಗ ಸೌಖ್ಯಗಳು, ಮಹತ್ ಕಾರ್ಯಗಳನ್ನು ಮೋಶೆಯ ಮೂಲಕ ದೇವರು ನಡೆಸಲು ಸಾಧ್ಯವಾಗಿದ್ದು ಆತನ ವಿಶ್ವಾಸ. ಇಂದು ನಾವು ಸಹ ದೇವರಲ್ಲಿ ಪ್ರಾರ್ಥಿಸೋಣ. ದೇವಾ, ಮೋಶೆ ಕಂಡಂತ ಅನುಭವ, ಮೋಶೆಯ ಮೂಲಕ ನಡೆಸಿದಂತ ಅದ್ಭುತ ಕಾರ್ಯ ನನ್ನ ಜೀವಿತದಲ್ಲಿ ನನ್ನ ಮುಖಾಂತರ ಜರುಗಲೇಬೇಕು. ಮೋಶೆ ಹೇಗೆ ಕಣ್ಣಿಗೆ ಕಾಣದ ದೇವರನ್ನು ಕಾಣುವಂತೆ ನಂಬಿದನು, ನಮ್ಮ ಕಣ್ಣುಗಳು ಸಹ ಆತ್ಮೀಕ ಕಣ್ಣುಗಳು ತೆರೆಯಲ್ಪಡಬೇಕು, ವಿಶ್ವಾಸದ ಕಣ್ಣುಗಳು ತೆರೆಯಲ್ಪಡಬೇಕು. ಕರ್ತರಾದ ಯೇಸುವೇ, ಮುಂಜಾನೆ ವೇಳೆಯಲ್ಲಿ ಈ jeevaswaraವನ್ನು ಆಲಿಸುತ್ತಿರುವ ಪ್ರತಿಯೊಬ್ಬರ ಮೇಲೆ ನಿಮ್ಮ ಪರಿಶುದ್ಧಾತ್ಮರ ಅಭಿಷೇಕ ಯಥೇಚ್ಛವಾಗಿ ಸುರಿಸಲ್ಪಡಲಿ. ಪವಿತ್ರಾತ್ಮರ ವರವಾದ ವಿಶ್ವಾಸದ ವರದಿಂದ ನಮ್ಮೊಬ್ಬೊಬ್ಬರನ್ನು ಅಭಿಷೇಕಿಸಿರಿ. ಅಗಾಧವಾದ ವಿಶ್ವಾಸ. ಮೋಶೆ ಕಣ್ಣಿಗೆ ಕಾಣದ ದೇವರನ್ನು ಕಣ್ಣಾರೆ ನೋಡುತ್ತಿದ್ದೇನೆ ಎಂಬಂತು ದೃಢಚಿತ್ತನಾಗಿ ಮುನ್ನಡೆದ ರೀತಿಯಲ್ಲಿ ನಮ್ಮ ಜೀವಿತದಲ್ಲಿಯೂ ಸಹ ಇಗೋ ಪ್ರಭು ಯೇಸು ನನ್ನ ಮುಂದುಗಡೆ ಹೋಗುತ್ತಿದ್ದಾರೆ, ನನಗೆ ಎದುರಾಗಿ ಬರುವ ಎಲ್ಲ ಅಡೆತಡೆಗಳನ್ನು ತೆಗೆದುಹಾಕಿ ನನ್ನ ದಾರಿಯನ್ನು ಸರಾಗ ಮಾಡುತ್ತಿದ್ದಾರೆ, ನನ್ನ ಕೈ ಹಿಡಿದು ಯೇಸು ನನ್ನನ್ನು ಮುನ್ನಡೆಸುತ್ತಿದ್ದಾರೆ, ಯೇಸು ನನ್ನೊಳಗೂ ನನ್ನೊಡನೆಯೂ ವಾಸಿಸುತ್ತಿದ್ದಾರೆ ಎಂದು ಆ ಪವಿತ್ರಾತ್ಮರ ಸ್ವರಕ್ಕೆ ಕಿವಿಗೊಟ್ಟು ಪವಿತ್ರಾತ್ಮರ ಮಾರ್ಗದರ್ಶನದಲ್ಲಿ ದೃಢ ಚಿತ್ತದಿಂದ ನಡೆಯಲು ನಮ್ಮನ್ನು ಬಲಪಡಿಸಿರಿ. ಪವಿತ್ರಾತ್ಮರ ವಿಶ್ವಾಸದ ವರದಿಂದ ಅಭಿಷೇಕಿಸಿರಿ. ನಮ್ಮ ಕಣ್ಣುಗಳು ನಿನ್ನ ಮಹಿಮೆಯನ್ನ ನೋಡಬೇಕು, ಬೇರೆಯವರ ಕಣ್ಣುಗಳಿಂದಲ್ಲ, ನನ್ನ ಕಣ್ಣುಗಳು ದೇವರ ಅದ್ಭುತವನ್ನ ನೋಡಬೇಕು. ಮೋಶೆ ದೇವರ ಅದ್ಭುತವನ್ನು ಕಣ್ಣಾರೆ ಕಂಡ ಕಾರಣ ಅವನ ವಿಶ್ವಾಸ ದಿನೇ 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 ದೃಢ ಹೊಂದಿತು. ವಿಶ್ವಾಸದಲ್ಲಿ ಬಲಶಾಲಿಯಾಗಿ ಮಾರ್ಪಟ್ಟನು. ಆ ಅಗಾಧವಾದ ವಿಶ್ವಾಸ, ನಮ್ಮ ಕಣ್ಣುಗಳು ದೇವರ ಮಹಿಮೆಯನ್ನು ಕಾಣುವ ಸೌಭಾಗ್ಯ ಪವಿತ್ರಾತ್ಮರು ನಮ್ಮೊಬ್ಬೊಬ್ಬರಲ್ಲಿ ಪ್ರವರ್ಧಿಸುವಂತೆ ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸುತ್ತಾ ಬೇಡಿ ಹೊಂದಿಕೊಳ್ಳುತ್ತೇವೆ. ಆಮೇನ್.